Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ಸಾಮಾನ್ಯವಾಗಿ ಒಳ್ಳೆಯತನಕ್ಕೂ ಮತ್ತು ಜಾಣತನಕ್ಕೂ ವ್ಯತ್ಯಾಸ ಐತಿ ನೋಡ್ರಿ. ಒಳ್ಳೆಯತನ ಬೇರೆ, ಜಾಣತನ ಬೇರೆ. ಒಂದೇನಾದ್ರೂ ಒಳ್ಳೆಯ ಕೆಲಸವನ್ನು ಮಾಡ್ಬೇಕಪ್ಪ ಅಂದ್ರ ಅದನ್ನ ಜಾಣತನದಿಂದ ಮಾಡಕ್ಕಾಗೋದಿಲ್ಲ ನೋಡ್ರಿ, ಅದನ್ನ ಒಳ್ಳೆಯತನದಿಂದನೇ ಮಾಡ್ಬೇಕು. ಯಾವಾಗಲೂ ಒಳ್ಳೆಯ ಕೆಲಸಗಳು ಒಳ್ಳೆಯತನದಿಂದ ಆಗುತ್ತವೆಯೇ ವಿನಃ ಜಾಣತನದಿಂದ ಆಗಲಾರವು. ಮತ್ತಿನ್ನು ಒಳ್ಳೆತನಕ್ಕೂ ಜಾಣತನಕ್ಕೂ ವ್ಯತ್ಯಾಸ ಏನಪ್ಪಾ ಅಂತ ಕೇಳಿದ್ರ, ಒಳ್ಳೆಯತನ ಇದ್ದಲ್ಲಿ ಮೋಸ ಇರುವುದಿಲ್ಲ, ವಂಚನೆ ಇರುವುದಿಲ್ಲ, ಕಪಟತನ ಇರುವುದಿಲ್ಲ. ಆದರೆ ಜಾಣತನದಲ್ಲಿ ಇವೆಲ್ಲ ಇರಬಹುದು ನೋಡಿ. ಇರಬಹುದು ಅನ್ನೋಕ್ಕಿಂತ ಇದ್ದೇ ಇರ್ತಾವ ಬಹುತೇಕ. ಮತ್ತ ನಮ್ಮ ಕಷ್ಟಕ್ಕ ಉಪಯೋಗ ಬರುವುದು ಒಳ್ಳೆತನನೇ ವಿನಃ ಜಾಣತನ ಅಲ್ಲ. ನಮ್ಮ ಜಾಣತನ ನಮ್ಮ ಕಷ್ಟಕ್ಕ ಸಹಾಯ ಆಗ್ತದ ಅಂತ ಹೇಳಲಿಕ್ಕೆ ಆಗಲ್ಲ. ಜಾಣತನದಿಂದ ಬದುಕು ಮಾಡೋರು ಅದಾರ, ಬಹಳ ಮಂದಿ ಅದಾರ. ಬಹಳ ಮಂದಿ ಅದಾರ ಅನ್ನೋಕ್ಕಿಂತ ಬಹುತೇಕ ಜನ ಜಾಣತನದಿಂದನೇ ಬದುಕು ಮಾಡ್ತಾರ, ಬಾಳೆ ಮಾಡ್ತಾರ ಏನ್ರಿ. ಮತ್ತ ಈ ಜಗತ್ತಿನಾಗ ಕಿಮ್ಮತ್ತಿರುವುದು ಜಾಣತನಕ್ಕೆ ಜಾಸ್ತಿ, ಒಳ್ಳೆತನಕ್ಕಿಲ್ಲ. ಏ ಒಳ್ಳೆ ಮಗ ಆಗಪ್ಪ ನೀನಂತ ಆಶೀರ್ವಾದ ಮಾಡೋರು ಬಹಳ ಕಡಿಮೆ ಏನ್ರಿ. 10ಕ್ಕೊಬ್ರು ಅಥವಾ 100ಕ್ಕೊಬ್ರು ಅಂದ್ರೂ ಅಡ್ಡಿ ಇಲ್ಲ. ಆದ್ರೆ ಏ ಜಾಣ ಆಗಪ್ಪ, ಶಾಣೆ ಆಗು, ಜಾಣತನದಿಂದ ಬಾಳೆ ಮಾಡು, ಬದುಕು ಮಾಡು ಅಂತ ಹೇಳಿ ಆಶೀರ್ವಾದ ಮಾಡೋರ್ ಸಂಖ್ಯೆ ಬಹಳ ಐತೆ. ಈಗ ಸಾಲಿ ಕಲಿಯುವಾಗಾದ್ರೂ ಏ ಅವ ಶಾಣೆ ಅದಾನ, ಅವ ಜಾಣ ಅದಾನ, ನನಗ್ ಜಾಣ ಮಗ ಹುಟ್ಲಿ, ಶಾಣೆ ಮಗ ಹುಟ್ಲಿ ಅಂತ ಆಸೆ ಪಡ್ತಾರೆ ಎಲ್ಲರೂ. ಆದ್ರೆ ಒಂಡ್ರ ಹೇಳ್ತೀನಿ, ಈ ಜಾಣತನದಿಂದ ಮತ್ತು ಶಾಣೆತನದಿಂದ ಸಿಗ್ತಕ್ಕಂಥ ಲಾಭಕ್ಕಿಂತಲೂ ಒಳ್ಳೆಯತನದಿಂದ ಸಿಗ್ತಕ್ಕಂಥ ಲಾಭ ಬಹಳ ಐತ್ ನೋಡ್ರಿ. ಯಾಕಂದ್ರ ನೀವು ಒಳ್ಳೆಯವರಾಗ್ಬಿಟ್ರೆ ಸಾಕು, ಉಳ್ದದ್ದೆಲ್ಲ ಅದ್ರಾಗ ಬರ್ತೈತೆ. ನೀವು ಒಳ್ಳೆಯವರು ಅಂತ ಆಗೋದು ಬಿಟ್ಟು ಉಳ್ದದ್ದು ಏನಾದ್ರೂ ಉಪಯೋಗ ಇಲ್ಲ ನೋಡ್ರಿ, ಕೆಲ್ಸಕ್ಕೆ ಬರುದಿಲ್ಲ. ಭೂಮಿ ಎಷ್ಟು ಫಲವತ್ತಾಗಿದ್ರೇನು, ಅದರಲ್ಲಿ ಬಿತ್ತುವ ಬೀಜ ಶಕ್ತಿಯುತವಾಗಿರ್ಬೇಕಲ್ಲ. ಅವು ಶಕ್ತಿಯುತವಾಗಿರ್ಲಿಲ್ಲ, ಅವು ಟೊಳ್ಳಿದ್ವು, ಅಂದ್ರ ಬೆಳೆ ಬರುವುದೇ ಇಲ್ಲ, ಉತ್ತಮವಾದ ಫಲ ಸಿಗುದೇ ಇಲ್ಲ. ಅದಕ್ಕೆ ಯಾವಾಗಲೂ ನಾವು ಒಳ್ಳೆಯವರಾಗಿರುವುದು ಬಹಳ ಇಂಪಾರ್ಟೆಂಟ್ ನೋಡ್ರಿ. ಮತ್ತೆ ನೀವು ಬರೇ ಒಳ್ಳೆಯವರ ಒಂದು ಆಗಿದ್ ಬಿಟ್ರೆ ಸಾಕು ನೋಡ್ರಿ, ಎಲ್ಲಾ ಕೆಲಸಗಳು ಅದ್ರೊಳಗ ಆಗ್ತಾವ. ಆದ್ರೆ ಬಾಳ ಮಂದಿ ಏನ್ ತಿಳ್ಕೊಂಡಾರ, ಒಳ್ಳೆತನಕ್ಕ ಇವತ್ತಿನ ದಿವ್ಸ ಕಿಮ್ಮತ್ತಿಲ್ರಿ, ಒಳ್ಳೆತನಕ್ಕ ಇವತ್ತಿನ ದಿವ್ಸ ಬೆಲೆ ಇಲ್ರಿ, ಸ್ವಲ್ಪ ನಾವು ಶಾಣ್ಯರ ಆಗ್ಬೇಕ್ರಿ, ನಾವು ಬರೇ ಒಳ್ಳೆಯವರಾಗಿದ್ರಿ ಈ ಲೋಕದಾಗ ಬದುಕುವುದು ಬಹಳ ಕಷ್ಟ ಐತ್ರಿ, ಹಂಗ ಹಿಂಗ ಅಂತ ಮಾತಾಡ್ತಾರ ಬಹಳ ಜನ. ಆದ್ರೆ ನಾನು ನನ್ನ ಅನುಭವದಲ್ಲಿ ಹೇಳ್ಬೇಕಪ್ಪ ಅಂತಂದ್ರ, ಒಳ್ಳೆಯತನದಿಂದ ಸಿಗ್ತಕ್ಕಂಥ ಲಾಭ ಏನೈತಲ್ಲ ಅದು ಬಹಳ ದೊಡ್ಡದೈತಿ. ನಾವು ಒಳ್ಳೆಯವರಾಗಿರ್ಬೇಕು, ಉತ್ತಮರಾಗಿರ್ಬೇಕು ಅಂದರೆ ನಮ್ಮ ಉದ್ದೇಶ ಒಳ್ಳೆಯದಿರ್ಬೇಕು, ಉತ್ತಮ ಉದ್ದೇಶ ಹೊಂದಿರ್ಬೇಕು ನಾವು. ಏನ್ರಿ, ನಮ್ಮ ಉದ್ದೇಶ ಚಲೋ ಇರ್ಲಿಲ್ಲ ಅಂದ್ರ ಅಲ್ಲಿ ಫಲ ಸರಿಯಾಗಿ ಸಿಗುದಿಲ್ಲ ನೋಡ್ರಿ. ಅದನ್ನೇ ಹೇಳ್ತಾರಲ್ಲ, ತಿಮ್ಸಾಯಿಲ್ ತಿಮ್ಸಾಯಿಲ್ ಅಂದ್ರೆ ಮನ್ಯಾಗ ತಮ್ಸತ್ ನನ್ ಹಂಗ. ನಾವೇನಾರ ಕೆಟ್ಟದ್ದನ್ನ ಬಯಸ್ಲಿಕ್ಕೆ ಹೋದ್ವಿ ಅಂದ್ರ ಅದು ನಮಗೆ ಕೆಟ್ಟ ಆಗ್ತದ. ಇದ್ರ ಬಗ್ಗೆ ಸಾಮಾನ್ಯ ತಿಳುವಳಿಕೆ ಕಡಿಮೆ ಐತೆ ಜನರಿಗೆ. ಜನರಿಗೆ ಏನ್ ತಲೆಯಾಗೈತಪ್ಪ ಅಂದ್ರೆ ಶಾಣೆ ಇರ್ಬೇಕು, ಜಾಣ ಇರ್ಬೇಕು, ಬಹಳ ಮಾರ್ಕ್ಸ್ ತಗೋಬೇಕು, ಅವೆಲ್ಲ ಅಷ್ಟೊಂದು ಮಹತ್ವ ಇಲ್ಲ ಅವಕ್ಕ. ಮಹತ್ವ ಇರುದ ಒಳ್ಳೆಯತನಕ್ಕ, ಪ್ರಾಮಾಣಿಕತನಕ್ಕ. ಆ ಒಳ್ಳೆಯತನ ಅಂದ್ರೆ ಅದ್ರಾಗ ಬಂತು, ಪ್ರಾಮಾಣಿಕತನ ಬಂತು, ಎಲ್ಲ ಬಂತು ಅದ್ರಾಗ. ಅದಕ್ಕೋಸ್ಕರ ನಾವು ಯಾವಾಗಲೂ ಒಳ್ಳೆಯವರಾಗಿರ್ಲಿಕ್ಕೆ ಪ್ರಯತ್ನ ಮಾಡೋದು. ಕೇವಲ ಒಳ್ಳೆಯವರಾಗಿದ್ದು ಬಿಟ್ರೆ ಸಾಕು, ಈ ಜಗತ್ತಿನಾಗ ಎಲ್ಲಾನು ಸಿಗ್ತತ್ ನೋಡ್ರಿ ಅವರಿಗೆ. ಆದ್ರೆ ಒಂದ್ ಸ್ವಲ್ಪ ತಡ ಆಗಿ ಸಿಗ್ಬಹುದು, ಸಿಗುದು ಮಾತ್ರ ಗ್ಯಾರಂಟಿ. ಒಂದು ಕೊನೆಗೆ ನಾನು ಏನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಪ್ರಪಂಚದೊಳಗ ಜಾಣರಿಗಿಂತಲೂ ಶಾಣ್ಯರಿಗಿಂತಲೂ ಒಳ್ಳೆಯವರು ಹೆಚ್ಚು ಸುಖಮಯವಾಗಿ ಜೀವನವನ್ನು ಸಾಗಿಸಬಲ್ಲರು ಅನ್ನುವಂತ ಮಾತನ್ನ ಹೇಳ್ತಾ ಇವತ್ತಿನ ದಿವಸ ನನ್ನ ಈ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಪ್ಪ ಅಂದ್ರೆ ಬೇರೆದವರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ನೀವು ಸಬ್ಸ್ಕ್ರೈಬ್ ಯಾಕೆ ಆಗ್ಬೇಕಪ್ಪ ಅಂತ ಕೇಳಿದ್ರ, ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮ್ಗ ಏನ್ ಲಾಭಪ್ಪ ಅಂತ ಕೇಳಿದ್ರ, ನೀವು ಯೂಟ್ಯೂಬ್ ಅನ್ನು ಓಪನ್ ಮಾಡಿದಾಗ ಕೆಳಗಡೆ ಸಬ್ಸ್ಕ್ರಿಪ್ಷನ್ ಅಂತ ಒಂದು ಬಟನ್ ಬರ್ತದ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಮೇಲ್ಗಡೆ ಟಾಪ್ ನೊಳಗೆ ಲೆಫ್ಟಿಗೆ ಒಂದು ನನ್ನ ಫೋಟೋ ಇದ್ದದ್ದು ಒಂದು ಬರ್ತದ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರ ಇವತ್ತಿನವರೆಗೂ ನಾ ಏನು 144 ವಿಡಿಯೋಗಳನ್ನು ಮಾಡಿನಲ್ರಿ, ಎಲ್ಲ ವಿಡಿಯೋನು ನಿಮಗೆ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾವ. ನಿಮಗೆ ಯಾವಾಗ ಬೇಕು ಅವಾಗ ಯಾವುದು ಬೇಕಾವುದು ವಿಡಿಯೋವನ್ನು ನೋಡಬಹುದು.
ಅದಕ್ಕ ತಮ್ಮ ಅಭಿಪ್ರಾಯ ತಿಳಿಸ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಈ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.